N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
C S ಹಿರೆಮಠ ಅವರ ನಿವೃತ್ತಿಯ ಪ್ರಯುಕ್ತ ಬೀಳಕೊಡಲಾಯಿತು. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕಲಕೇರಿಯ ಬಸವೇಶ್ವರ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾದ ಸಿಎಸ್ ಹಿರೇಮಠರವರ ನಿವೃತ್ತಿಯ ಮೂವತ್ತೈದು ವರ್ಷ ಸುದೀರ್ಘಕಾಲ ಸೇವೆ ಸಲ್ಲಿಸಿದ್ದರು. ಸಮಾರಂಭಕ್ಕೆ ಆಡಳಿತ ಮಂಡಳಿಯ ಸಿಎಸ್ ಹಿರೇಮಠ ಪ್ರಾಚಾರ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಎಸ್ಎಂವಿವಿ ಸಂಘದ ಅಧ್ಯಕ್ಷರು ಎಸ್ ಬಿ ಪಾಟೀಲ್, ನಮ್ಮ ಕಾಲೇಜಿಗೆ ಒಳ್ಳೆಯ ಆಡಳಿತ ನೀಡಿ ಮಕ್ಕಳಿಗೆ ಉತ್ತಮವಾದ ಪಾಠ ಬೋಧನೆ ಕೊಟ್ಟು ಆಡಳಿತ ಮಂಡಳಿ ಒಳ್ಳೆಯ ಸಹಕಾರ ತೆಗೆದುಕೊಂಡು ಉತ್ತಮ ಕೆಲಸ ಮಾಡಿದರು ಎಂದು ಸಂತೋಷ ವ್ಯಕ್ತಪಡಿಸಿದರು ಮತ್ತು ಎಲ್ಲಾ ಆಡಳಿತ ಮಂಡಳಿಯವರು ಪ್ರಾಚಾರ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಸಮಸ್ತ ಕಲಕೇರಿ ಗ್ರಾಮಸ್ಥರು ಸೇರಿದರು. ಸುತ್ತಮುತ್ತಲಿನ ಕಾಲೇಜುಗಳ ಪ್ರಾಚಾರ್ಯರು ಮತ್ತು ಮುಖ್ಯ ಗುರುಗಳು ಆಗಮಿಸಿ ನಿಮ್ಮ ನಿವೃತ್ತಿಯ ಜೀವನ ಸುಖಮಯವಾಗಿರಲಿ ಎಂದು ಹಾರೈಸಿದರು. ಹಿರೇಮಠ ಸರ್ ಮಾತನಾಡಿ, ಎಲ್ಲಾ ವಿದ್ಯಾರ್ಥಿಗಳಿಗೆ ಧೈರ್ಯಂ ಸರ್ವಸ್ವ ಸಾಧನಂ ಎಂಬ ಮಾತುಗಳಿಂದ ಮಕ್ಕಳಿಗೆ ಪ್ರೇರಣಾಪ್ರಿಯ ನುಡಿಗಳನ್ನ ಮಾತನಾಡಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರು ಎಸ್ ಬಿ ಪಾಟೀಲ್, ಕಾರ್ಯದರ್ಶಿ Shri M S Jogur, Shri V R Jhalaki, Shri M J Biradar, Shri S G Jhalaki, Shri S A Challigi, Shri Appasaheb Gumshetti, Shri Shivaputra Kadakol, Shri D M Gumshetti ಉಪಸ್ಥಿತರಿದ್ದರು. ಜಿಲ್ಲಾ ವರದಿಗಾರರು ಎಂಬಿ ಮನಗೂಳಿ.
ಚಂದ್ರಗುಡ್ ಸರ್ ಅವರು ಕೂಡ ಅದರಲ್ಲಿ ಭಾಗಿಯಾಗಬೇಕಂತ ಹೇಳಿ ವಿನಂತಿಸ್ಕೋತೇವೆ. ಸಿದ್ದನಮಾಮ ಚಳಗಿ ಅವರು, we are Jalaki sir ಅವರು, ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕ ಬಳಗ ಅದರಲ್ಲಿ ಭಾಗಿಯಾಗಬೇಕು. ತಾವೆಲ್ಲರೂ ಕೂಡ ಈ ಒಂದು ಜ್ಯೋತಿಯನ್ನು ಬೆಳಗಿಸುವ ಮುಖೇನ ಬಹುಶಃ ಆ ಜ್ಯೋತಿ ಎಷ್ಟು ಶಾಂತ ರೀತಿಯಲ್ಲಿ ಬೆಳಗುತ್ತದೆಯೋ ಮೂವತ್ತೈದು ವರ್ಷಗಳ ಕಾಲ ಅಜವಾಗಿ ಅವರಿಗೆ ಗೌರವವನ್ನು ಸಲ್ಲಿಸಬೇಕಂತ ಹೇಳಿ ವಿನಂತಿಸ್ಕೋತೇನೆ. ಅದೇ ರೀತಿಯಾಗಿ ನಮ್ಮ ಸಹೋದ್ಯೋಗಿ ಜೊತೆಗೆ ಹಿರೇಮಠ ಗುರುಗಳ ಒಬ್ಬ ಅತ್ಯುತ್ತಮ ವಿದ್ಯಾರ್ಥಿ ಬಸವರಾಜ್ ಕುಂಬಾರ್ ಅವರು ಕೂಡ, ಸರ್ ನಾನು ಕೂಡ ನನ್ನ ಕೆಲಸ ಮಾಡಬೇಕಾಗಿದೆ, ನಮ್ಮ ಗುರುಗಳಿಗೆ ಗೌರವವನ್ನು ಸಲ್ಲಿಸ್ತೇನೆ ಅನ್ನತಕ್ಕಂಥ ಒಂದು ವಿನಂತಿ ಇದೆ. ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿರ್ತಕ್ಕಂಥ ಎಲ್ಲ ಕಲಕೇರಿಯ ಬಂಧುಗಳಲ್ಲಿ ನಾನು ವಿನಂತಿಸ್ಕೋತಾ ಇದ್ದೀನಿ. ಒಂದ್ ಹದಿನೈದು ನಿಮಿಷದಲ್ಲಿ ಈ ಕಾರ್ಯಕ್ರಮಕ್ಕೆ ನಾವು ವಿರಾಮವನ್ನು ಕೊಡ್ತೇವೆ. ತಾವುಗಳು ಒಂದಷ್ಟು ಶಾಂತತೆಯನ್ನ ಕಾಪಾಡ್ಕೋಬೇಕು ಅಂತ ಹೇಳಿ ಕಳಕಳಿಯ ವಿನಂತಿಯನ್ನ ಮಾಡ್ತೇವೆ.
ಹಿರಿಯರಾಗಿರ್ತಕ್ಕಂಥ we are Jalaki sir ಅವರು, ಷಣ್ಮುಖಪ್ಪ ಜಳಕಿ ಅವರು, ಸಂಸ್ಥೆಯ ಅಧ್ಯಕ್ಷರಾದ ಶಾಂತಗೌಡ ಪಾಟೀಲ್ ಸರ್ ಅವರು, ಉಪಾಧ್ಯಕ್ಷರಾದ ದೇವೇಂದ್ರ ಗುಣಶೆಟ್ಟಿ ಅವರು, ಮಲ್ಕಜಪ್ಪಗೌಡ ಬಿರಾದರ್ ಅವರು, ಅಪ್ಪ ಸಾಹೇಬ್ ಗುಣಶೆಟ್ಟಿ ಅವರು, ತಾವೆಲ್ಲರೂ ಕೂಡ ಅದರಲ್ಲಿ ಭಾಗಿಯಾಗಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊತಾ ಇದ್ದೀವಿ. ಆಗ್ಲೇ ಇದಕ್ಕೆ ಹಿನ್ನೆಲೆ ಸ್ಫೂರ್ತಿ ಯಾರಂತಂದ್ರೆ ಅವರಿಂದ ವಿದ್ಯೆಯನ್ನ ಕಲ್ತಿರ್ತಕ್ಕಂಥ, ವಿದ್ಯೆಯನ್ನ ಕೊಟ್ಟಿರ್ತಕ್ಕಂಥ ಈ
ಆರಾಧ್ಯ ದೈವನಾದ ಶ್ರೀ ಗುರು ವೀರಗಂಟಿ ಮಡಿವಾಳೇಶ್ವರರ ಕರ್ತೃಗದ್ದೆಗೆ ಹಣೆ ಮಣಿದು ಆತ್ಮೀಯರು, ನಮ್ಮ ಕಾಲೇಜಿನ ಪ್ರಾಚಾರ್ಯರು ಆದಂಥ ಹಿರೇಮಠ ಸರ್ ವಯೋನಿವೃತ್ತಿ ಪ್ರಯುಕ್ತ ಹಮ್ಮಿಕೊಂಡಂತ.
ಕಲಕೇರಿಯ ಆರಾಧ್ಯ ದೈವ ಗುರುವೀರಗಂಟಿ ಮಡಿವಾಳೇಶ್ವರರನ್ನ, ಗುರು ಮರಳಾರಾಧ್ಯರನ್ನ, ಶ್ರೀಶೈಲದ ಮಲ್ಲಿಕಾರ್ಜುನ ಸ್ವಾಮಿಯನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಬಸವೇಶ್ವರ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾಗಿ, ಅರ್ಥಶಾಸ್ತ್ರ ವಿಭಾಗದ ಉಪನ್ಯಾಸಕರಾಗಿ ಸುಮಾರು ಮೂವತ್ತೈದು ಮೂವತ್ತಾರು ವರ್ಷಗಳ ಕಾಲ, ಅದರಲ್ಲಿ ಹದಿನಾಲ್ಕೂವರೆ ವರ್ಷ ಪ್ರಾಚಾರ್ಯರಾಗಿ, ಇನ್ನುಳಿದ ಕಾಲಾವಧಿಯಲ್ಲಿ ಈ ಜಿಲ್ಲೆಯ ಜನಮೆಚ್ಚಿದ ಅರ್ಥಶಾಸ್ತ್ರ ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ನಿಮ್ಮೆಲ್ಲರ ಪ್ರೀತಿಯ, ನಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂಥ ಸಿ ಎಸ್ ಹಿರೇಮಠ ಗುರುಗಳ ಒಂದು ಬೀಳ್ಕೊಡುವ ಸಮಾರಂಭ ಇಲ್ಲಿ ನಡೀತಾ ಇದೆ ಬಂಧುಗಳೇ. ಇವತ್ತು ಒಂದು ರೀತಿಯಲ್ಲಿ ನಮ್ಗೆಲ್ರಿಗೂ ಕೂಡ ಸಂತೋಷ ಆದ್ರೆ ಒಂದು ರೀತಿಯಲ್ಲಿ ನಮ್ಗೆ ದುಃಖ ಕೂಡ ಇಲ್ಲಿ ಆಗ್ತಾ ಇದೆ.
ಮಾಡಬೇಕು ಅಂತಕ್ಕಂಥ ಈ ಸ್ವಲ್ಪ ಕನಸು ಮನಸ್ಸಲ್ಲಿ ಇರಲಿಲ್ಲ. ಆದರೂ ಒಂಥರ ಮನುಷ್ಯನಿಗೆ ಖುಷಿ, ಒಂಥರ ಹೋಗಬೇಕು. ನಾನು ಎಮ್ ಎ ಮುಗಿಸಿದ್ದೇನೆ, ನಮ್ಮೂರಲ್ಲಿ ನಾನೇ ಮೊದಲಿಗೆ ಎಮ್ ಎ ಮುಗಿಸೋದವ. ಮತ್ತು ನಮ್ಮೂರಲ್ಲಿ ಮುಗಿದ ತಕ್ಷಣ ಅಪಾಯಿಂಟ್ಮೆಂಟ್ ಆಗಿದ್ದು ನಾನೇ ಮೊದಲಿಗ. ಮತ್ತು ಇಲ್ಲೆಲ್ಲ ಇಂಟರ್ವ್ಯೂ ಬಂದಾಗ ಇಂಟರ್ವ್ಯೂ ನಡೆದಿತ್ತು, ನಾನು ಅಪ್ಲಿಕೇಶನ್ ಹಾಕಿರಲಿಲ್ಲ. ಸುಮ್ಮನೆ ಏನೋ ಒಂಥರ ಖುಷಿಯಾಗಿ ಆ ಎಕ್ಸಿಕ್ಯೂಟಿವ್ ಆಗಲಿ ಸರ್ಟಿಫಿಕೇಟ್ ತೊಗೊಂಡ್ಕೊಂಡು ನಾನು ಮೊದಲು ಇಲ್ಲಿ ಕಲ್ತಿರ್ತಕ್ಕಂಥ ನಾನು ವಿದ್ಯಾರ್ಥಿ, ನೈನ್ತ್ ಟೆಂತ್ ನಾನು ಇಲ್ಲೇ ಕಲ್ತಿದ್ದೀನಿ. ಅವಾಗ ನಾನು ಸುಮ್ಮನೆ ಬಂದು ಅಪ್ಲಿಕೇಶನ್ ಹಾಕೋದ ಸರ್ ಅಂತ ಅವಾಗ ನಮ್ಮ ಕಡ್ಕೋ ಸರ್ ನೆನೆಸ್ಕೊಳ್ಬೇಕು. ಕಡ್ಕೋ ಸರ್ ಅವ್ರಿಗೆ, ಗುರಪ್ಪ ಅಜ್ಜ ಅವರಿಗೆ, ಕಾಡಪ್ಪ ಅಜ್ಜ ಅವರಿಗೆ, ಆಗಿನೆಲ್ಲ ಹಿರಿಯರನ್ನು ಕೂಡ ನಾನು ಸ್ಮರಿಸ್ಬೇಕು. ಆಮೇಲೆ ಕಲ್ಕೇರಿ ಬರ್ಬೇಕಾದ್ರೆ ಅಲ್ಲಿ ಎಷ್ಟು ದುಡ್ಡಿತ್ತು ನೋಡಿ, ಎಂಬತ್ತೆಂಟರಲ್ಲಿ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಅಷ್ಟೇ ಇತ್ತು. ಇಲ್ಲಿ ಇನ್ಲ್ಯಾಂಡ್ ಪೋಸ್ಟ್ ಕೊಡ್ಬೇಕಾದ್ರೆ ಐವತ್ತು ರೂಪಾಯಿ ಏನೇ ಇತ್ತು. ಇಲ್ಲಿ ದುಡ್ಡು ಇರಲಿಲ್ಲ ನನಗೆ. ನನಗೆ ನಮ್ಮ ಆ, ಲಮಾಣಿ ಸರ್, ಶಂಕರ್ ಲಮಾಣಿ ಸರ್ ಅವ್ರಿಗೆ ಹೇಳಿದೆ ನಾನು, ಸರ್ ಹಿಂಗೆ ದುಡ್ಡಿಲ್ಲ ಕೊಟ್ಟು ಅನುಭವಿಸ್ತೀನಿ, ಅನುಭವಿಸ್ತಾ ಇದ್ದೀನಿ. ಯಾಕಂತಂದ್ರೆ ಯಾವುದೇ ಗ್ಯಾದರಿಂಗಲ್ಲಿ ಅತ್ಯಂತ ದೊಡ್ಡ ಪ್ರಮಾಣದ ವೈಭವಪೂರ್ಣವಾಗಿರ್ತಕ್ಕಂಥ ಸನ್ಮಾನ ಸಮಾರಂಭ ಮಾಡಿರ್ತಕ್ಕಂಥ ನಮ್ಮ ಎಲ್ಲ ದೈವಿ ಸ್ವರೂಪ ಆಗಿರ್ತಕ್ಕಂಥ, ಹಿರಿಯ ಸ್ವರೂಪ ಆಗಿರ್ತಕ್ಕಂಥ ಎಲ್ಲ ನನ್ನ ಆಡಳಿತ ಮಂಡಳಿ ಹಿರಿಯರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ನಮಸ್ಕಾರಗಳು. ಜೊತೆಗೆ ನಮ್ಮ ಕಾಲೇಜಿನ ಹಿರಿಯ ಉಪನ್ಯಾಸಕರು ಮತ್ತು ಈ ನಂತರದ ಆ, ಪ್ರಾಚಾರ್ಯರಾಗಿ ಸೇವೆ ಸಲ್ಲಿಸ್ತಕ್ಕಂಥ ಚನ್ನಣ್ಣ ಸರ್ ಅವರೇ, ನಮ್ಮೆಲ್ಲ ಸಿಬ್ಬಂದಿ ಅವರ ಬಗ್ಗೆ ನಿಜವಾಗಿ ಬಹಳಷ್ಟು ಮಂದಿಗೆ ಹೊರಗಡೆ ಹೊಟ್ಟೆ ಕಿಚ್ಚದ, ನೀವೆಷ್ಟು ಚಂದ ಇರ್ತಿರಲ್ರಿ, ಒಂದು ದಿವಸ ಜಗಳ ಆಡಂಗಿಲ್ಲಲ್ರಿ, ಆ, ಯಾವ ತರ ಇರ್ತಿಲ್ಲ ಅಂತಕ್ಕ ಆ ರೀತಿ ನಾವು ಬಂದೀವಿ. ಖಂಡಿತವಾಗಿ ಕೂಡ ನಾವು ಬೇ- ಬೇರೆ ಬೇರೆ ಊರಿಂದ ಇರಬೇಕು, ಇರ್ಬೋದು.
ಎಸ್ ಕಾರಳಿಯವರು ಪದವಿ ಕಾಲೇಜಿನ ವಿಭಾಗದಿಂದ, ಪ್ರಾಥಮಿಕ ಶಾಲೆಯ ವಿಭಾಗದಿಂದ ಬಸವರಾಜ್ ದೇವರಮನಿಯವರು, ತಾವೆಲ್ಲರೂ ಕೂಡ ವೇದಿಕೆಯ ಮುಂಭಾಗ ಬಂದು ಆಸೀನರಾಗಬೇಕಂತ ಹೇಳಿ ತಮ್ಮಲ್ಲಿ ಎಸ್ ಪಿ ಪಿ ಯು ಕಾಲೇಜಿನ ಪರವಾಗಿ ನಾನು ತಮ್ಮನ್ನು ವಿನಂತಿಸ್ಕೊಳ್ತಾ ಇದ್ದೇನೆ.
ನನ್ನೆಲ್ಲ ನೆಚ್ಚಿನ ಉಪನ್ಯಾಸಕರಿಗೂ ಹಾಗೂ ಅತಿಥಿ ಮಹೋದಯರಿಗೂ ಮಧ್ಯಾಹ್ನದ ಶುಭಾಶಯಗಳು. ಮು- ಸತತ ಮೂವತ್ತೇಳು ವರ್ಷಗಳ ಕಾಲ ಆ, ಅರ್ಥಶಾಸ್ತ್ರದ ಬೋಧಕರಾಗಿ ಮತ್ತು ನಮ್ಮೆಲ್ಲರ ಮಾರ್ಗದರ್ಶಕರಾಗಿ ಸೇವೆ ಸಲ್ಲಿಸಿರುವಂತಹ ನಮ್ಮ ಸಿ ಎಸ್ ಹಿರೇಮಠ್ ಸರ್ ಅವರು ಇವತ್ತು ನಿವೃ- ನಿವೃತ್ತಿ ಹೊಂದ.